ಬೀದರ್ ಗುರುದ್ವಾರವು ದೀಪಾಲಂಕಾರ ಮತ್ತು ಹೂಗಳಿಂದ ಅಲಂಕಾರಗೊಂಡಿರುವಂಥದ್ದು. ಐದು ನೂರ ಐವತ್ತಾರನೆಯ ಜೀರಾ ಸಾಹೇಬ್ ಅವರ ಜಯಂತ್ಯೋತ್ಸವದ ಪ್ರಯುಕ್ತ ಗುರುದ್ವಾರ ಇಂದು ಭಕ್ತಾದಿಗಳಿಂದ ತುಂಬಿಕೊಂಡಿರುವಂತದ್ದು. ತಾವು ನೋಡ್ತಿರುವಂತಹ ದೃಶ್ಯಾವಳಿಗಳಲ್ಲಿ ನಾನಕ್ ಜೀರಾ ಸಾಹೇಬ್ ಅವರ ಐದ್ನೂರ ಐವತ್ತಾರನೆಯ ಜಯಂತ್ಯೋತ್ಸವದ ಪ್ರಯುಕ್ತ ದೇಶದ ಎಲ್ಲೆಡೆಯಿಂದ ಭಕ್ತಾದಿಗಳು ಬೀದರ್ಗೆ ಆಗಮಿಸಿರುವಂತದ್ದು, ನಾನಕ್ ಜೀರಾ ಸಾಹೇಬ್ ಅವರ ದರ್ಶನವನ್ನ ಪಡಿತಿರುವಂತದ್ದು. ಅದರ ಕುರಿತು ಬೀದರ್ನ ನಾನಕ್ ಜೀರಾ ಸಾಹೇಬ್ ಫೌಂಡೇಶನ್ನ ಅಧ್ಯಕ್ಷರಾದ ಡಾಕ್ಟರ್ ಬಲ್ಬೀರ್ ಸಿಂಗ್, ಅಧ್ಯಕ್ಷರಾದ ರೇಷ್ಮಾ ಕೌರ್, ಪವೀತ್ ಸಿಂಗ್ ಸೇರಿದಂತೆ ಅನೇಕರು ಜೀರಾ ಸಾಹೇಬ್ ಅವರ ಜಯಂತ್ಯೋತ್ಸವದ ಪ್ರಯುಕ್ತ ಸಮಸ್ತ ಜನರಿಗೆ ಶುಭವನ್ನ ಹಾರೈಸಿದರು. ಹಾಗೆ ಬಂದಂತಹ ಭಕ್ತಾದಿಗಳಿಗೆ ಲಂಗರ್ ವ್ಯವಸ್ಥೆ ಮಾಡಲಾಗಿದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಬಂದಂತ ಎಲ್ಲಾ ಭಕ್ತಾದಿಗಳು ದರ್ಶನವನ್ನ ಮಾಡಿಕೊಂಡು ತಮ್ಮ ತಮ್ಮ ರಾಜ್ಯಗಳಿಗೆ, ತಮ್ಮ ತಮ್ಮ ಗ್ರಾಮಗಳಿಗೆ ತೆರಳಬೇಕು ಎನ್ನುವಂತಹ ಮನವಿಯನ್ನ ಮಾಡಿದ್ರು.
बधाई होए। गुरुद्वारा श्री नानक जीरा साहब बीदर में पाँच पाँच दिन से ये समागम मनाया जा रहा है। आज उसकी समाप्ति है। आज शाम में नगर कीर्तन तीन बजे गुरुद्वारे से निकल के सिटी में जाके अम्बेडकर सर्कल से होते हुए बीदर गुरुद्वारा वापस आएगा। और यहाँ पे रहने के लिए व्यवस्था हर चीज़ की गई है, लंगर की, लंगर की सारी सेवा की गई। इसके लिए मैं सारी संगत को तहे दिल से धन्यवाद देता हूँ।
आज हम गुरु नानक देव जी का five hundred and fifty six जन्म उत्सव मना रहे हैं और हर साल की तरह आज भी अ, अखंड पाठ की समाप्ति आज हुई है और पाँच दिन से प्रभात फेरी चल रही है। रोज़ सुबह साढ़े तीन को यहाँ से निकलती थी और सात बजे प्रभात फेरी की समाप्ति हुई है। तो पाँच दिन से सेलिब्रेशन ऑलरेडी चल रहा है और आज अखंड पाठ की समाप्ति हुई है और बहुत सा- संगत यहाँ पे हाजिरी दे रही है। तो ये संगत ना सिर्फ अ, हैदराबाद, नांदेड़, सारे डिस्ट्रिक्ट्स और पंजाब से भी आती हैं और इसके अलावा इधर के जो लोग हैं, काफ़ी गाँव से, हर जगह से आके आज यहाँ पे माथा टेकते हैं और लंगर खा के गुरु नानक देव जी का आशीर्वाद लेकर जाते हैं। तो मैं अ, विनती करती हूँ कि जो संगत अभी आई नहीं है, वो भी आके यहाँ पे गुरु नानक देव जी का आशीर्वाद ले और लंगर छक के जाए।
Five hundred and fifty six Guru Nanak Jayanti ಇದೆ ಇವತ್ತು. ಎವ್ರಿ ಇಯರ್ ಈ ಥರ ಗುರುನಾನಕ್ ಜಯಂತಿಯಲ್ಲಿ ಸುಮಾರು ಜನ ಬರ್ತಾರೆ. ಹೈದರಾಬಾದ್, ನಾಂದೇಡ್, ಆ, ಎಲ್ಲ ಯಾ ನಮ್ಮ ಬೀದರ್ ಹತ್ರ ಎಲ್ಲರೂ ಜನ ಬಂದು ಇಲ್ಲಿ ಗುರುನಾನಕ್ ದೇವ್ದು ಆಶೀರ್ವಾದ ತಗೊಂಡು, ಆ, ಮತ್ತೆ ಲಂಗರ್ ವ್ಯವಸ್ಥೆ ಇರ್ತದೆ. ಲೋಕಲ್ ಪಬ್ಲಿಕ್ನು ಬರ್ತಾರೆ, ಎಲ್ಲರೂ ಆಶೀರ್ವಾದ ತಗೊಳ್ತಾರೆ. ಇದು ಭಾಳ ಲಾರ್ಜ್ ಸ್ಕೇಲಲ್ಲಿ ಇಲ್ಲಿ ಬೀದರಲ್ಲಿ ಆಗ್ತದೆ, ಎವ್ರಿ ಇಯರ್ ಆಗ್ತದೆ.
ಹ್ಮ್
ಈ ವರ್ಷನೂ ಆ- ಆ ರೀತಿಯಲ್ಲಿ ನಾವು ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ದೀವಿ. ಲಂಗರ್ ಅರೇಂಜ್ಮೆಂಟ್ಸ್, ಸ್ಟೇಯಿಂಗ್ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದೀವಿ.
ಹ್ಮ್ ಹ್ಮ್
ಇಲ್ಲಿ ಎಲ್ಲ ಲೋಕಲ್ ಪಬ್ಲಿಕ್ಗೂ ವಿನಂತಿ ಇದೆ, ಬಂದು ಗುರುನಾನಕ್ ದೇವ್ಜಿದು ದರ್ಶನ ತಗೊಳ್ಳಿ. ಮತ್ತೆ ಮಧ್ಯಾಹ್ನ ಮೂರು ಗಂಟೆಯಿಂದ ನಮ್ಮದು ಪ್ರೊಸೆಷನ್ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಆ, ಪೂರ್ತಿ ಬೀದರಲ್ಲಿ ಅಂಬೇಡ್ಕರ್ ಸರ್ಕಲ್ ಇಂದ ಹೋಗಿ ಮತ್ತೆ ರಿಟರ್ನ್ ಗುರುದ್ವಾರಕ್ಕೆ ಬರ್ತದೆ. ಎಲ್ಲರೂ ಬಂದು ಆಶೀರ್ವಾದ ತಗೊಳ್ಳಿ. ಧನ್ಯವಾದ.
आप सभी को गुरु गुरु नानक जयंती गुरपुरब की बहुत बहुत बधाइयाँ। आज गुरु नानक जयंती बहुत अच्छे से हम लोग नानक झीरा में डिस्ट्रिक्ट बीदर में मनाते हैं और बहुत संगत सभी आते हैं। जय गुरु नानक।
ಅಲ್ಲಿ ಐದುನೂರ ಐವತ್ತಾರನೇ ಗುರುನಾನಕ್ ಜಯಂತಿ ಸೆಲೆಬ್ರೇಷನ್ ಮಾಡಿದ್ವಿ. ಆ, ಇದು ಜೀರಾ ಸಾಹೇಬ್ ನಾನಕ್ ಜೀರಾ ಸಾಹೇಬ್ ಗುರುದ್ವಾರ ಆ, ತುಂಬಾ ಪ್ರಸಿದ್ಧವಾಗಿದೆ. ಇವತ್ತು ತುಂಬಾ ಮಂದಿ ಇಲ್ಲಿ ನಾವು ನೋಡಿದ್ವಿ.
ಕೆಳಕ್ ಮಾಡು.
ತುಂಬಾ ಶ್ರದ್ಧೆ ಭಕ್ತಿಯಿಂದ ಆ, ಎಲ್ಲರೂ ಬರ್ತಾ ಇದ್ದಾರೆ. ಆ, ಡೈಲಿ ಬೆಳಿಗ್ಗೆ ಕೂಡ ಪ್ರಭಾತ್ ಫೇರಿ ನಡೆಯುತ್ತೆ. ಸೊ ಎಲ್ಲರೂ ಬಂದು ತುಂಬಾ ದರ್ಶನ ಮಾಡಿಕೊಂಡು ದೇವರ ಅನುಗ್ರಹ ಪಡ್ತಾ ಇದ್ದಾರೆ.
ನಿಮ್ಮ ಹೆಸರು?